ಆ ಈಗಾಗಲೇ ಒಂದು ಹೊಸ ವಂಟಮುರಿ ಪ್ರಕರಣಕ್ಕೆ ಎರಡು ಪರಿಹಾರ ನಮ್ಮ ರಾಜ್ಯ ಸರ್ಕಾರದಿಂದ ಮಂಜೂರಾಗಿದೆ. ಒಂದು ಸಿಎಂ ಪರಿಹಾರ ನಿಧಿಯಿಂದ ಐದು ಲಕ್ಷ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಎರಡು ಎಕರೆ ಜಮೀನನ್ನು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಅದನ್ನ ಅಧಿಕಾರಿಗಳ ಮುಖಾಂತರ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಸೊ ಈಗ ನಿಮ್ಗೆಲ್ಲ ಗೊತ್ತಿದೆ, ಘಟನೆ ಆಗಿದೆ. ಈಗಾಗಲೇ ಪೊಲೀಸರು ಯಾರು ಮುಂಚೆ ಸಿ I ಡಿಗಿಂತ ಬರೋಕ್ಕಿಂತ ಮುಂಚೆ ಹೆಚ್ಚು ಕಮ್ಮಿ ಎಲ್ಲರನ್ನು ಅರೆಸ್ಟ್ ಮಾಡಿದ, ಏನೋ ಒಂದು ಇಬ್ರನ್ನೋ ಸಿಗಬೇಕಷ್ಟೇ. ಯಾರು ಕೂಡ ಅದನ್ನ ಮತ್ತೆ ಸಿ I D ಒಪ್ಸಿದ್ದಾರೆ. ಅಂದ್ರೆ ಯಾರು ಒತ್ತಡ, ಸಂಶಯ ಬೇಡ, ಅನುಮಾನ ಬೇಡ ಅಂತ ಕೊಟ್ಟಿದ್ದಾರೆ. ಅದ್ರ ರೀತಿ ಒಳ್ಳೇದೇ. ಆದ್ರೂ ಕೂಡ ನಮ್ಮ ಪೊಲೀಸ್ ಕೂಡ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ. ಸೊ ಅದೊಂದು ಘಟನೆ ಆಗಬಾರ್ದಿತ್ತು, ನಮ್ಮ ಭಾಗದಲ್ಲಿ ಆಗಿದೆ. ಸೊ ಹೀಗಾಗಿ ಮುಂದೆ ಆಗದು ಆಗ್ಬಾರ್ದಂಗೆ ನೋಡ್ಕೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡೋದು. ಒಬ್ಬರದೇ ಜವಾಬ್ದಾರಿ ಇಲ್ಲ, ಎಲ್ಲರದು ಜವಾಬ್ದಾರಿ. ಹೆಚ್ಚು ಸಾರ್ವಜನಿಕ ಜವಾಬ್ದಾರಿ ಬಹಳ ಇದೆ. ಯಾಕಂದ್ರೆ ಘಟನೆ ಆದಾಗ ಇರೋರು ಅಲ್ಲಿ ಅವ್ರ ಮುಂದೆ ಅವರೇ ಫಸ್ಟ್. ಯಾರು ಪೊಲೀಸರಾಗ್ಲಿ, ನಾವಾಗ್ಲಿ, ನೀವು ಯಾರು ಇರಲ್ಲ. ಸೊ ಅವ್ರು ಅದನ್ನ ಬಗೆಹರಿಸುವಂತ ಪ್ರಯತ್ನ ಆದ್ರೆ ಇಂಥ ಘಟನೆಗಳ ಮತ್ತೆ ವಾಪಸ್ ಆಗೋಲ್ಲ ಅಂತ ನಮ್ಮ ಒಂದು ನಂಬಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ ನಿನ್ನೆ, ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ಮಾಡಬೇಕು, ಇಂತಹ ಘಟನೆ ಆದಾಗ ಸೊ ಅವರು ಕೂಡ ಅದಕ್ಕೆ ಸ್ಪಂದನೆ ಮಾಡ್ಬೇಕಂತ. ಸೊ ತಕ್ಷಣ ಅದನ್ನು ಪರಿಹಾರ ಅಲ್ಲೇ ಕೊಂಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅದು ಸ್ಥಳೀಯವಾಗಿ. ಸೊ ಮುಂದಿನ ದಿನಗಳು ಆ ರೀತಿ ಆಗದಂಗೆ ನೋಡ್ಕೊಳ್ಳೋ ಅಷ್ಟೇ ನಮ್ದೆಲ್ಲರ ಜವಾಬ್ದಾರಿ ಅಷ್ಟೇ.
ಸರ್, ಪೊಲೀಸಿಂಗ್ ವ್ಯವಸ್ಥೆ ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನ್
ಸರ್ ಈಗ ಸರ್ ಈಗ ಸರ್ ಈಗ ಮಣಿಪುರಂ ಪ್ರಕರಣದಲ್ಲಿ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡ್ಲಾರಂತ BJP ಅವರು ಈ ಪ್ರಕರಣದಲ್ಲಿ ಬಹಳ ಆಸಕ್ತಿ ವಹಿಸ್ತಾರೆ.
ಅವ್ರು ಎಲ್ಲದಕ್ಕೂ ರಾಜಕೀಯ ಮಾಡ್ತಾರೆ ಅಷ್ಟೇ. ಅದಕ್ಕೆಲ್ಲರೂ ಉತ್ತರ ಹೇಳಿದ್ದಾರೆ. ನೀವು ಸಾಕಷ್ಟು ಪ್ರಶ್ನೆ ಕೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ರಾಜಕೀಯ ಮಾತ್ರ ಮಾಡ್ತಾರಂತ. ಈಗ ಅವ್ರು ಮಾಡ್ತಾರ, ನಾವ್ ಮಾಡ್ಲಿಕ್ಕೆ ಆಗೋಲ್ಲ. ಏನ್ ನಿಜ ಸ್ಥಿತಿ ಇದ್ರೆ ನಾವ್ ಮಾಡ್ತಾ ಇದ್ವಿ. ಅವ್ರು ರಾಜಕೀಯ ಮಾಡ್ಲಿ, ಇನ್ನೂ ಹತ್ತು ಸಲ ಬರ್ಲಿ, ಅಲ್ಲಿ ಆಗಿಂತ ಘಟನೆ ಚೇಂಜ್ ಮಾಡ್ಲಿಕ್ಕೆ ಯಾರಿಗೂ ಆಗೋಲ್ಲ. ಇನ್ನು ಹತ್ತು ಸಲ ಬಂದ್ರು ಕೂಡ ವಸ್ತುಸ್ಥಿತಿ ಅದೇ ಇರ್ತದೆ. ಸೊ ಅವರು ಮಣಿಪುರಕ್ಕೆ ಹೋಗ್ಬೇಕಾಯ್ತು. ಸೊ ಯು ಪಿ ಹತ್ರಾಸ್ ಮನೀಷಾ ವಾಲ್ಮೀಕಿ ಆದಾಗ ಯಾರನ್ನೂ ಹಾಗೆ ಬಹಳಷ್ಟು ಘಟನೆ ಆಗಿದೆ ಈ ದೇಶದಲ್ಲಿ, ರಾಜ್ಯದಲ್ಲಿ. ಅಲ್ಲಿ ಹೋದ್ರೆ ಒಳ್ಳೇದು. ಬರೀ ಇಲ್ಲಿ ಅಷ್ಟೇ ಬಂದ್ರೆ ರಾಜಕೀಯ ಅಂತ ಖಂಡಿತ ಅದು ಪ್ರೇರಿತ. ಎಲ್ಲ ಕಡೆ ಹೋಗ್ಬೇಕು, ಕೇಳಬೇಕು. ಮಣಿಪುರ ಮೂರ್ ತಿಂಗಳ ಹೊರಗೆ ಇಡೀ ಜಗತ್ತೇ ನೋಡಿತು. ಅವ್ರು ಕೂಡ ಯಾರು ಹೋಗುದಿಲ್ಲ.
ಸರ್, ಇಂಥ ಘಟನೆಗಳು ಮ- ಪುನಃ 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 ಆಗದಂತೆ ಏನ್ ವ್ಯವಸ್ಥೆ ಮಾಡ್ತೀವಿ?
ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಂತರ ಹೋಗ್ಲಿಕ್ಕೆ ಆಯ್ತು.
ಖಡಕ್ ಪೊಲೀಸ್ ವ್ಯವಸ್ಥೆ ಏನಾರು ಮಾಡಿ
ಈಗ ತ- ತಕ್ಷಣ ಆದ್ರೆ ಯಾರು ಏನ್ ಮಾಡೋರು?
ಸರ್, ಈಗ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅಂದ್ರೆ ಈಗ ಜನರಲ್ಲಿ ಅವೇರ್ನೆಸ್ ಸಲುವಾಗಿ.
ಅದು ಸಹ
ಬೀಟ್ ಪೊಲೀಸಿಂಗ್ ವ್ಯವಸ್ಥೆ ಸರಿಯಾಗಿಲ್ವಾ?
ಒಂದು ಮೀಟಿಂಗ್ ಮಾಡ್ತಾರೆ ಸರ್, ಉಸ್ತುವಾರಿ ಸಚಿವರು ಇದ್ರಿ, ಎಲ್ಲರಿಗೂ ಮೀಟಿಂಗ್ ಮಾಡಿ.
ಇಲ್ಲ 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 ಇಲ್ಲ, ಅದಕ್ಕೂ ಈಗ ಪೊಲೀಸರು ಗೊತ್ತಾದ ತಕ್ಷಣ ಹೋಗಿದ್ದಾರೆ. ಗೊತ್ತಾದ್ಮ್ಯಾಗ ಹೋಗೋದು ಪೊಲೀಸರು ಹತ್ತು ನಿಮಿಷದಲ್ಲಿ ಅಲ್ಲಿ ಹೋಗಿದ್ದಾರೆ. ಆದ್ರೂ ಕೂಡ ಅದು ಸ್ಥಳೀಯವಾಗಿ ಅದನ್ನ ನಿಯಂತ್ರಣ ಮಾಡಬೇಕಾಯ್ತು ಆ ಊರ ಊರಿನ ಸಾರ್ವಜನಿಕರು. ಸೊ ಅವ್ರಿಗೆ ಧೈರ್ಯ ತುಂಬಂತ ಅವ್ರಿಗೆ ಮೋಟಿವೇಟ್ ಮಾಡುವಂತ ಕೆಲಸ ಆಗ್ಬೇಕು ಸಾರ್ವಜನಿಕರಿಗೆ.
ಈ ತರ ಏನಾದ್ರು ಅವೇರ್ನೆಸ್
ಒಂದ್ ಕಡೆ
ಸರ್ ಈಗ
ಪ್ರೋಗ್ರಾಮ್ಸ್ ಏನಾದ್ರು ಮಾಡಿಸ್ತೀರಿ ಸರ್? ಈ ತರ ಇನ್ಸಿ- ಈಗ ಇದು ಇದೊಂದು ಇನ್ಸಿಡೆಂಟ್ ಇಟ್ಕೊಂಡು ಮುಂದೆ ಈ ತರ ಆಗ್ಬಾರ್ದು ಅಂತ.
ನೋಡೋಣ, ಅದಕ್ಕೆ ಸರ್ಕಾರ ಈಗ ಹೈಕೋರ್ಟ್ ಕೂಡ ಮಾನಿಟರ್ ಮಾಡ್ತಾ ಇದೆ, ಅವರು ಕೂಡ ಸಜೆಷನ್ ನೋಡೋಣ. ಆಯೋಗ ಕೂಡ ಬಂದಿದೆ, ಆಯೋಗದವರು ಕೂಡ ಸಜೆಷನ್ ಕೊಡ್ಬೋದು, ಆಯೋಗದವ್ರು ಕೊಡ್ಲಿ. ಮಾನವ ಹಕ್ಕುಗಳ ಆಯೋಗ ಕೂಡ ಬಂದಿದೆ, ಅವರು ಸಜೆಷನ್ ಕೊಡ್ಬೋದು. ಅದೆಲ್ಲ ಏನ್ ಕೊಡ್ತಾರೆ ಅದ್ರ ಮೇಲೆ ಒಂದ್ ಸರ್ಕಾರ ಪೊಲೀಸರಿಗೆ ಒಂದು ಗೈಡೆನ್ಸ್ ಅಥವಾ ಡಿ ಸಿ ಅವರಿಗೆ ಗೈಡ್ ಮಾಡ್ಬೋದು, ಹೀಗೆ ಮಾಡಿ ಅಂತ. ಸೊ ಅವ್ರು ವರದಿ ಬರೋ ಮಟ್ಟ ವೇಟ್ ಮಾಡೋಣ.
ಸರ್, ಒಂದ್ ಕಡೆ ಒಂದ್ ಕಡೆ
ಸರ್ ಈಗ ಸಂತ್ರಸ್ತ ಮಹಿಳೆಗೆ ಪುನರ್ವಸತಿ ಕಲ್ಪಿಸ್ ಕಲ್ಪಿಸಬೇಕು ಅನ್ನೋದು.
ಈಗಾಗಲೇ ಕೊಟ್ಟಿದಿಲ್ಲ, ಈಗಾಗಲೇ ಐದ್ ಲಕ್ಷ ಪರಿಹಾರ ಕೊಟ್ಟಿದೀವಿ, ಭೂಮಿ ಕೊಟ್ಟಿದೀವಿ.
ಇಲ್ಲ, ಬೇರೆ ಕಡೆ ಪುನರ್ವಸತಿ ಕಲ್ಪಿಸಬೇಕು. ಇನ್ನು ಆ- ಅದೇ ಗ್ರಾಮದಲ್ಲಿ ಮತ್ತೆ ಅವರು ಬದುಕಕ್ಕಾಗೋದಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಇರ್ತಾರ, ಅಲ್ಲೇ ಹೋಗಿಬಿಟ್ಟು ಪ್ರಶ್ನೆ ಇಲ್ಲ, ಅಂತ ವಾತಾವರಣ ಏನಿಲ್ಲ, ಅಲ್ಲೇ ಇರ್ತಾರ ಅವರು. ಅಲ್ಲಿಗೆ ಅವ್ರಿಗೆ ಪುನರ್ವಸತಿ ಮಾಡ್ತೀವಿ ಅಲ್ಲೇ.
ಸರ್, BJP
ಅದು ಸರ್,
ಸರ್,
ದ್ವಂದ್ವಕ್ಕೆ ಹೇಳಿಕೆನೆ ಕೊಡ್ತಾ ಇದೆ ಸರ್.
ಯುವತ ಯುವಕ ಯುವಕ ಯುವತಿಯರ
ಒಂದ್ ಕಡೆ ಮಹಿಳಾ ಆಯೋಗ ಹೇಳ್ತಾರೆ ಎಲ್ಲ ಕರೆಕ್ಟ್ ಆಗಿದೆ ಮಾಡಿತ್ತಾವ ಅಂತ ಹೇಳಿ, BJP ಕೆಲವು ನಾಯಕರು ಹೇಳ್ತಾರೆ ಎಲ್ಲ ಸಮಸ್ಯೆ ಆಗಿದೆ ಅಂತ ಹೇಳಿ.
ಅದನ್ನೇ ಹೇಳಿದ್ರಲ್ಲ, ರಾಜಕೀಯ ಅಂತ ಹೇಳ್ತಾ ಇದಿಲ್ಲ, ರಾಜಕೀಯ ಅವ್ರು ಮಾಡ ಮಾಡೋರು ರಾಜಕೀಯ ಮಾಡೋರು, ಏನಾದ್ರು ಸಿಕ್ಕರೆ ಮಾಡ್ಲಿಕ್ಕೆ ಹೋಗ್ತಾರ.
ರಾಜೀನಾಮೆ ಕೊಡ್ಬೇಕು ಗೃಹ ಮಂತ್ರಿಗಳು ಅಂತ ಹೇಳಿ ಒಂದು BJP ಅವರು ಆಗ್ರಹ.
ಅವ್ರೇ ಅವರೇ ಕೊಡೋದು, ಅದಕ್ಕೂ ಏನ್ ಸಂಬಂಧ? ಆ ತಕ್ಷಣ ಹೋಗಿದ್ದಾರೆ ಪೊಲೀಸು, ಫಸ್ಟ್ ಆಕ್ಷನ್ ಅವ್ರು ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದು ಅದು. ಪೊಲೀಸ್ ಹೋದ ತಕ್ಷಣ ಅದು ಸರಿ ಆಗಿದ್ದು, ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಸೊ ಇದನ್ನ ರಾಜಕೀಯ ಬಿಡ್ಬೇಕು, ಅವರು ಏನು ಸಜೆಷನ್ ಕೊಡ್ಬೇಕಷ್ಟೇ, ಯಾವಾಗ ಹಿಂಗಾಗಿದೆ ಹಿಂಗ್ ಮಾಡಿ ಅಂತ, ಅದು ಒಳ್ಳೇದು, ಅದು ಸಜೆಷನ್ ಕೊಟ್ರೆ.
ಸರ್, ಬೆಳಗಾವಿಯಲ್ಲಿ ಸಿಎಂ ಇದ್ರು ಕೂಡ ಹೋಗ್ಲಿಲ್ಲ ಅನ್ನುವಂಥದ್ದು ಆರೋಪ.
ಅವ್ರ ಆರೋಪ.
ಹೋಮ್ ಮಿನಿಸ್ಟರ್ ಹೋದ್ರಲ್ಲ, ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ, ನಾವು ಹೋಗಿದ್ದೀವಿ.
ವಿಪಕ್ಷ ನಾಯಕ ಹೋಗಿಲ್ಲ.
ಮತ್ತೆ ಅವ್ರು ಇದ್ದ ಅವ್ರು ಯಾರು ಹೋಗಿದ್ದಾರೆ, ಯಾರು ಹೋಗಿಲ್ಲ. ಅಲ್ಲೇ ಕಾಕತಿ ಪೊಲಿಟಿಷಿಯನ್ ಹೋದ್ ಕೂತ್ರು ಬಂದು ಹೋಗಿಲ್ಲ ಅವರು. ಎಲ್ಲಾ ನಾಯಕರು ಕೂಡ ಯಾರು ಹೋಗಿಲ್ಲ. ಮತ್ತ್ ತಮ್ಮ ಜವಾಬ್ದಾರಿ ಏನು ಹೇಳ್ಕೊಲ್ಲ ಅವರು, ನಮ್ ಜವಾಬ್ದಾರಿ ಕೇಳ್ತಾರೆ.
ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣದ ಬಳಿ
ಗೃಹ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟವರು, ಅವ್ರು ಹೋಗಿದ್ದಾರೆ.
ಸರ್, ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಜೆ ಪಿ ನಡ್ಡಾ ರಚನೆ ಮಾಡ್ತಾರೆ.
ಆರೋಪಿಗಳು
ಹ್ಮ್
ಅದೇ ಒಂದ್ ಕಡೆ ವಿಷಯನ್ನ ಡೈವರ್ಟ್ ಮಾಡೋ ಸಂಬಂಧ ಈ ರೀತಿ ಈ ಪ್ರಕರಣವನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡು ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ ಅವ್ರು ಏನ್ ಎದಕ್ ಮಾಡಿದಾರಂತ. ಅವ್ರ ಫ್ಯಾಕ್ಟ್ ಫೈಂಡಿಂಗ್ ಏನು ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರ ಸಂಸದರ ಇಬ್ರು ಬಂದಿಲ್ಲ, ಯಾರು ಬಂದಾರ ಇಲ್ಲೇ ಎದ್ದು ಬಂದಿಲ್ಲ ಇಬ್ರು, ಮತ್ತ ಅವರೇ ಬಂದಿಲ್ಲ, ಇನ್ನು ನಮ್ಗೆ ಕೇಳೋದಕ್ಕೆ ಪ್ರಶ್ನೆ ಇಲ್ಲ.
ಹಾ, ಇಲ್ಲವರು
ನಾವೆಲ್ಲರೂ ಹೋಗಿದ್ದೀವಿ.
ಸರ್, ಈಗ ಯುವಕ ಯುವಕ ಸರ್ ಯುವ ಯುವಕ
ಹುಡುಗ ಮತ್ತು ಹುಡುಗಿ,
ಹಾ, ಇನ್ನೊಂದ್ ಇಬ್ಬರದಾರ ಅಷ್ಟೇ ಮೇಜರ್, ಅವರು ಮೈನರ್ ಅದಾರ ಅಷ್ಟೇ.
ಯುವತಿ
ಮೇಜರ್ ಇದ್ದವರೆಲ್ಲ ಅರೆಸ್ಟ್ ಮಾಡಿದ್ದಾರೆ,
ಹುಡುಗ ಹುಡುಗಿ ರಕ್ಷಣೆ ಕೊಡೋದೇನು ವ್ಯವಸ್ಥೆ?
ಅವ್ರದ್ದೇನು ಪ್ರಶ್ನೆ ಇಲ್ಲ. ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬಂದು ಬಿಟ್ಟಾಗಿದ್ದಾರೆ, ಅವ್ರು ಮೇಜರ್ ಅದಾರೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಅದು ಅದೊಂದು ಡಿಫ್ರೆಂಟ್, ಅದು ಅದು ಸಪ್ರೇಟ್ ಇಶ್ಯೂ. ಅವ್ರಿಗೆ ಏನ್ ರಕ್ಷಣೆ ಬೇಕಾದ್ರೆ ಪೊಲೀಸರು ರಕ್ಷಣೆ ಕೊಡ್ತಾರೆ.
ಸರ್, ಕಾಕತಿ ಠಾಣಾ ವ್ಯಾಪ್ತಿಯಲ್ಲಿ ಇಂಥ ಸ್ವಲ್ಪ ದೌರ್ಜನ್ಯಗಳು ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥದ್ದು ಬಹುತೇಕ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ, ಇದೊಂದು ತಂದಿರುವಂತದ್ದು.
ಹೌದು, ಅದನ್ನೇ ಅವೇರ್ನೆಸ್ ಆಗ್ಬೇಕು. ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸ್ಬೇಕು. ಅವಶ್ಯವಿದ್ರೆ ಪೊಲೀಸರಿಗೆ ತಿಳಿಸ್ಬೇಕು. ಕೆಲವು ಸಾರಿ ಅಲ್ಲೇ ಮುಚ್ಚುವಂತ ಪ್ರಕರಣಗಳು ಸಾಕಷ್ಟು ಆಗ್ತಾವ. ಒಂದೊಂದ್ ಸಾರಿ ಇಂಥ ಗಂಭೀರ ಪ್ರಕರಣಗಳು ಹೊರಗೆ ಬರ್ತಾವ.
ಅಲ್ಲ, ಎಷ್ಟೋ ಬಾರಿ ನಿಮ್ಮ ಹೆಸರು ಹೇಳ್ಕೊಂಡು ಕೂಡ ಅದನ್ನ ಮಿಸ್ಯೂಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ. ನಿಮ್ಮ ಗಮನಕ್ಕೆ ಬರಲ್ಲ ಸರ್ ಆ ವಿಚಾರಗಳು?
ಬಹಳಷ್ಟು ಕ ಅಲ್ಲೇ ಹೊಂದಾಣಿಕೆ ಮಾಡ್ತಾರ. ಬಹಳಷ್ಟು ವಿಷಯಗಳನ್ನ ಅಲ್ಲೇ ಅವ್ರ ಹಿರಿಯರು ಕೂಡಿ ಘಟನೆಗಳನ್ನ ತಮ್ಮ ವ್ಯಾಪ್ತಿಯಲ್ಲಿ ಮುಗಿಸುವಂತ ಪ್ರಯತ್ನ ಬಹಳಷ್ಟು ಆಗಿದೆ, ಆಗಿಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ, ಬಹಳಷ್ಟು ಆಗಿದೆ. ಆದ್ರೆ ಮುಂದಿನ ದಿನಗಳ ಇಂಥ ಗಂಭೀರ ಪ್ರಕರಣಗಳು ಆಗಬಾರ್ದು ಅಷ್ಟೇ. ನಮ್ಮ
ಅಲ್ಲ, ನಿಮ್ಮ ಹೆಸರು ದುರ್ಬಳಕೆ ಮಾಡ್ಕೋತಿದ್ದಾರೆ ಈ ವಿಷಯದಲ್ಲಿ ಅಂತ ಹೇಳಿ.
ಇಲ್ಲ, ನಮ್ಮ ಹೆಸರೇ ಬಳಕೊಳ್ಳ ಎಲ್ಲ ಕಡೆ ಇದು ಇದ್ದದ. ನಮ್ ಇಲ್ಲಿ ಹತ್ರ ಇಡೀ ದೇಶದಲ್ಲೇ ಎಲ್ಲಾ ಕಡೆ ಆಯ್ತಿದ್. ಇಡೀ ಎಂ ಎಲ್ ಎ ಮಂತ್ರಿಗಳ ಹೆಸರು ಹೇಳೇ ಮುಂದೆ ಮಂಗಳಾರತಿಗತೆ ಎಲ್ಲ ಕಡೆ ಹೇಳ್ತಾರೆ. ಎಲ್ಲಿ ಅವ್ರಿಗೆ ಅಪಾಯ ಇದ್ದಾಗ ಎಂ ಎಲ್ ಎ ಹೆಸರು ಹೇಳಿ ಹೇಳ್ತಾರೆ, ಅವ್ರಿಗೆ ಪ್ರಶ್ನೆ ಇಲ್ಲ.
ಅದು ನಿಮ್ಮ ಗಮನಕ್ಕೆ ಬಂದಿದೆ ಇಲ್ಲ ಅಂತ ಅದು ಅಂತ ಪ್ರಕರಣ ನಿಮ್ಮ
ಹ್ಮ್ ಕೆಲವು ಬರ್ತಾವ, ಕೆಲವು ಬರಲ್ಲ, ಕೆಲವು ಬಂದಿರ್ತಾವ. ಅವ್ರವ ಅಲ್ಲೆಲ್ಲ ಸಣ್ಣ ಪುಟ್ಟ ಜಗಳ ಇರ್ತಾವ. ನಾವು ಅಂತೀವಿ ಮುಗಿದ್ರೆ ಒಳ್ಳೇದಾಯ್ತು, ಯಾಕೆ ಪೊಲೀಸ್ ಸ್ಟೇಷನ್ ಕೂತ್ರ ಅಂತ ನಾವ್ ಹೇಳ್ತೀವಿ.
ಅಲ್ಲ, ಪೊಲೀಸರಿಗೂ ಕೂಡ ಹೆದರಿಸುವಂತದ್ದು ಆಗ್ತಾ ಇದೆ ಅಂತೆ ಕೆಲವೊಂದಿಷ್ಟು ಪುಡಾರಿಗಳಿಂದ.
ಅಂದ್ರೆ ಪೊಲೀಸರೇ ಆಕ್ಷನ್ ತಗೋಬೇಕು, ಅವ್ರ ಸ್ಟ್ರಿಕ್ಟ್ ಆಗಿ ತಗೋಬೇಕು, ಐಡೆಂಟಿಫೈ ಮಾಡ್ಬೇಕು ಯಾರಿದ್ದಾರೆ.
ಅಲ್ಲ, ಅವ್ರು ನಿಮ್ಮ ಗೌರವ ಕೊಟ್ಟು ಸುಮ್ಮ.
ಇಲ್ಲ, ನಮಗ್ ಗೌರವ ಕೊಡೋ ಪ್ರಶ್ನೆ ಇಲ್ಲ. ಈಗ ಅವ್ರ ತಲೆ ದಂಡ ಹೋಗ್ತೈತೆ. ನಾವ್ ಯಾವಾಗ ಯಾರಿಗೂ ಕೂಡ ಒಂದ್ ಗಾಡಿ ಮ್ಯಾಗ ಪೋಸ್ಟ್ ಹಚ್ಲಿಕ್ಕೆ ಬಿಡೋಲ್ಲ ನಾವು. ನಮ್ ಪೋಸ್ಟ್ ಹಚ್ಕೊಂಡ್ ದಂಡ ಕಿತ್ತಾಕ್ಸ್ತೀವಿ.
ಸರ್, ಹೈಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ, ಎಲ್ಲಿ ನೋಡ್ತಾ ನಿಂತಿದ್ರು ಅವ್ರಿಗೆಲ್ಲ ಕೂಡ ದಂಡ ಕಟ್ಟಬೇಕು, ಅವ್ರ ಕಡೆಯಿಂದ ದಂಡ ವಸೂಲಿ ಮಾಡಬೇಕು. ಯಾಕಂದ್ರೆ ಇಂಥ ಹೀನ ಕೃತ್ಯ ನಡೆದಾಗ ನೋಡ್ತಾ ನಿಂತಿದ್ರು.
ಅದನ್ನ ಹೇಳಿದ ಸಾರ್ವಜನಿಕ ಅವೇರ್ನೆಸ್ ಆಗ್ಬೇಕು. ಅವ್ರನ್ನ ಸ್ವಲ್ಪ ತಡೆದಿದ್ರೆ ಈ ಘಟನೆ ಆಗ್ತಿರಕ್ಕಿಲ್ಲ. ಯಾಕೆ ತಕ್ಷಣ ಅವೈಲೇಬಲ್ ಆಗೋರು ಜ ಸಾರ್ವಜನಿಕರು. ಪೊಲೀಸರು ಬರೋದು ಎಷ್ಟೇ ನೀವು ಅಂದ್ರೆ ವಿಳಂಬ ಆಗೇ ಆಗೋದು. ಅಧಿಕಾರಿಗಳ ವಿಳಂಬು, ರಾಜಕಾರಣಿಗಳಿಗೂ ವಿಳಂಬ ಆಗ್ತದೆ. ಹೀಗಾಗಿ ಅವ್ರು ಅದನ್ನ ಪ್ರಿವೆಂಟ್ ಮಾಡ್ಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ನೋಡೋಣ, ಏನು ಸಜೆಷನ್ ಕೊಡ್ತೈತೆ ಹೈಕೋರ್ಟು ಆಯೋಗ, ಅದ್ರ ಮ್ಯಾಗ ಮುಂದಿನ ಕ್ರಮ ಕೈಗೊಳ್ತೀವಿ.